ನಮ್ಮ ಓಣ್ಯಾಗ ಕುಂತಾನ ಗಣಪತಿ ಬೆಳಗ ಬಾರ ಹುಡುಗಿ ಆರುತಿ. ನಮ್ಮ ಓಣ್ಯಾಗ ಕುಂತಾನ ಗಣಪತಿ ಬೆಳಗ ಬಾರ ಹುಡುಗಿ ಆರುತಿ.
ಹಲೋ ಹಾಯ್ ಫ್ರೆಂಡ್ಸ್, ಈ ಒಂದು ಗಣಪತಿ ಹಬ್ಬದ ಸಾಂಗ್ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಒಂದು ಸಾಂಗ್ಗೆ ನಾನೊಂದು ಎಡಿಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಇದೇ ಥರ ನಿಮಗೆ ಎಡಿಟ್ ವೀಡಿಯೋ ಬೇಕಾದರೆ ನನಗೆ ಸಾಂಗ್ಸು ಸೆಂಡ್ ಮಾಡಿ ಫ್ರೆಂಡ್ಸ್, ನಾನು ಆದಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವೀಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ನಾನು ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಓಪನ್ ಮಾಡ್ಕೊಳ್ಳಿ. ಹಾಗೆ ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸ್ಟೋರಿ ಮೆನ್ಷನ್ ಮಾಡಿರ್ತೀನಿ, ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿಸ್ಕೊಳ್ಳಿ. ಇಲ್ಲಾಂದರೆ ಟೆಲಿಗ್ರಾಮ್ದಲ್ಲಿ ಅಥವಾ ವಾಟ್ಸಪ್ ಸ್ಟೋರಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಸೊ ಇವಾಗ ಅಲೋಟ್ ಮಿಷನ್ ಓಪನ್ ಮಾಡಿಕೊಂಡ್ರಲ್ಲ, ಇದಾದ ನಂತರ ಇಲ್ಲಿ ಪ್ರಾಜೆಕ್ಟ್ಸ್ ಅಂತ ಕಾಣಿಸ್ತದೆ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಐತಲ್ಲ. ಸೊ ನಾನು ನಿಮಗೆ ಎಲ್ಲ ವಿಡಿಯೋದಲ್ಲಿ ಒಂದೊಂದು ಫೋಟೋ ಹಾಕಿ ತೋರಿಸಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಅಲೋಟ್ ಮಿಷನ್ ಲೋಗ ಹಾಕ್ತೀನಿ ನೋಡಿ. ಸೊ ಯಾಕಪ್ಪ ಅಂದರೆ ನಿಮಗೆ ಅಲೋಟ್ ಮಿಷನ್ ಲೋಗನೇ ಕೊಟ್ಟಿರೋದು. ಸೊ ನಾನು ಅದೊಂದೇ ಅಲೋಟ್ ಮಿಷನ್ ಲೋಗ ಹಾಕಿ ಮತ್ತೆ ಲಿಂಕನ್ನ ನಿಮಗೆ ಹಾಕ್ತೀನಿ ನೋಡಿ. ಇವಾಗ ನೋಡಿ, ಇಲ್ಲಿ ಬಾಳವಣ್ಣನ ಫೋಟೋ ಕಾಣುತ್ತಲ್ಲ, ಈ ಒಂದು ಫೋಟೋ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಸ್ಟಾರ್ ಮೇಲೆ ಓಕೆ ಮಾಡ್ಕೊಂಡು, ಸೊ ಓಕೆ ಮಾಡಿಕೊಂಡು, ಸೊ ಇಲ್ಲಿ ಏನಪ್ಪ ಹಾಕೋಬೇಕಂದ್ರೆ ನೀವು ನಾನು ಅಲೋಟ್ ಮಿಷನ್ ಲೋಗ ಹಾಕ್ತೀನಿ, ನೀವು ಅದನ್ನು ಮತ್ತು ನಿಮಗೆ ಅಲ್ಲಿ ಫೋಟೋ ನಿಮ್ಮ ಫೋಟೋ ಹಾಕ್ಕೊಳ್ಬೇಕು. ನಾನು ಜಸ್ಟ್ ತೋರ್ಸೋಕ್ಕೋಸ್ಕರ ಅಲೋಟ್ ಮಿಷನ್ ಲೋಗ ಹಾಕ್ತಾಯಿದ್ದೀನಿ. ಸೊ ನೀವು ಅಲ್ಲಿ ಅಲೋಟ್ ಮಿಷನ್ ಲೋಗ ತೆಗೆದು ನಿಮ್ಮ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಈ ಥರ ಈ ಫೋಟೋ ಇದ್ದಲ್ಲಿ ನಾನು ಈ ಥರ ಹಾಕಿರ್ತೀನಿ. ಸೊ ನೀವೇನು ಮಾಡೋಕ್ಕಪ್ಪ ಅಂದರೆ ಅಲೋಟ್ ಮಿಷನ್ ಲೋಗೋ ಇದ್ದಲ್ಲಿ ನಿಮ್ಮ ಫೋಟೋನೇ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಸಾಂಗು ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ದಯವಿಟ್ಟು ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ನಾನು ಇನ್ನೂ ಕ್ರಿಯೇಟ್ ಮಾಡಿದ್ದೀನಿ, ಸೊ ಬೇರೆ ಥರನೂ ಐತೆ, ಸೊ ಅದನ್ನು ಅಪ್ಲೋಡ್ ಮಾಡೋಣ ನೋಡಿ. ಈ ಥರ ಇದೆಲ್ಲನೂ ಇದನ್ನು ಅಪ್ಲೋಡ್ ಮಾಡೋಣ ಇರಲಿ. ಸೊ ಇವಾಗ ಇದು ಅರ್ಥ ಆಗಿತ್ತಲ್ಲ ಹೇಗಂತೇಳಿ. ಸೊ ಇಷ್ಟೆಲ್ಲ ಆದ ನಂತರ ನೀವೇನಿಲ್ಲ ಫ್ರೆಂಡ್ಸ್, ನಿಮಗೆ ಆದಷ್ಟು ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದೊಂದು ವೀಡಿಯೋದಲ್ಲೂ ಸುಮ್ಮನೆ ಸಿಂಪಲಾಗಿ ಹೇಳ್ಕೊಡ್ತೀನಿ. ಸೊ ನಿಮ್ಗೆ ಏನಾದರೂ ಜಸ್ಟ್ ಒಂದು ಫೋಟೋನ ಹಾಕ್ಕೊಂಡು ಎಡಿಟ್ ಮಾಡಬೇಕಪ್ಪ ನಮ್ಗೆ ಅರ್ಜೆಂಟಾಗಿ ಅನಿಸಿದರೆ, ಸೊ ಈ ಥರ ಹಾಕ್ಕೊಂಡು ಇಲ್ಲಿ ಬಾರ್ಡ್ರ್ ಹಾಕ್ಕೊಳ್ಬೇಕು ಸುತ್ತ ಹಾಕ್ಕೊಂಡು ಜಸ್ಟು ನಿಮಗೆ ಯಾವ ಥರ ಎಫೆಕ್ಟೂ ಐತೆ ಇಲ್ಲಿ ಬೀಟ್ ಹಾಕ್ಕೊಂಡು, ಸೊ ಈ ಥರ ಮೇಲೆ ತಳ್ಳಿ ಈ ಥರ ತಂದ್ಕೊಳ್ಬೇಕು. ಅದಾದ ನಂತರ ಇಲ್ಲಿ ಸ್ವಲ್ಪ ಸೆಂಟ್ರಲ್ಲಿ ಬಂದು ಇದನ್ನು ಈ ಥರ ಎಳ್ಕೊಂಡು ಈ ಥರ ಹಾಕ್ಕೊಳ್ಬೇಕು. ಇಷ್ಟೇ ನೋಡಿ. ಇದಕ್ಕೆ ಬೇಕಾಗಿರೋ ಫೋಟೋನ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಅಲ್ಲಿ ಎಲ್ಲ ವೀಡಿಯೋದಲ್ಲೂ ಹೇಳಿರ್ತೀನಿ. ಸೊ ನಿಮಗೆ ಯಾವ್ದು ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ. ಹಾಗೆ ವೀಡಿಯೋ ಯಾವುದು ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ವೀಡಿಯೋನ ಎಂಡ್ವರೆಗೆ ನೋಡಿ. ನಿಮಗೆ ವೀಡಿಯೋ ಯಾವ ಥರ ಎಂಡ್ವರೆಗೆ ನೋಡ್ತೀರೋ ಅದೇ ಥರ ಎಡಿಟಿಂಗ್ ವೀಡಿಯೋ ಅದೇ ಥರ ಅರ್ಥ ಆಗುತ್ತೆ. ಇಲ್ಲಪ್ಪ ಅಂತಂದರೆ ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧನೇ ಅರ್ಥ ಆಗೋದು. ಸೊ ಇರಲಿ, ಬನ್ನಿ ಫ್ರೆಂಡ್ಸ್, ಇಷ್ಟೆಲ್ಲ ಹೇಳಿದ್ದೀನಿ. ಇವಾಗ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಗೊತ್ತೇ, ನೀವು ವೀಡಿಯೋ ಯಾರಾದರೂ ಬರ್ನ್ ಬರ್ತಾಯಿದೆ ಅದಂತ ಹೇಳ್ತಿರಲ್ಲ. ಸೊ ಬರ್ನ್ ಯಾಕಪ್ಪ ಬರುತ್ತೆ ಅಂದರೆ ವಿಡಿಯೋ ನೀವು ಕ್ವಾಲಿಟಿಯಲ್ಲಿ ಇಡಬೇಕು. ಕ್ವಾಲಿಟಿ ಅಂದರೆ ಇಲ್ಲಿ ಕಾಣಿಸ್ತಲ್ಲ 1080p HD ಅಂತ ಇದ್ರ ಮೇಲೆ ಓಕೆ ಮಾಡಿಕೊಂಡು, ಸೊ ನಿಮಗೆ ಫೋನ್ ಏನಾದರೂ ಚೆನ್ನಾಗಿತ್ತಪ್ಪ ಸ್ಟ್ರಕ್ ಆಗ್ತಿಲ್ಲ ಅಂದರೆ ಇಲ್ಲಿ ಫುಲ್ HD ಇಟ್ಕೊಂಡು ಇದನ್ನು ಫುಲ್ಲಾಗಿ ಇಲ್ಲಿ ಲವ್ ಅಂತ ಇದೈತಲ್ಲ ಇದ್ರ ಮೇಲೆ ಹಾಕೊಂಡು ಇಲ್ಲಿ ಫುಲ್ ಮೇಲೆ ಓಕೆ ಮಾಡಿಕೊಂಡು ಸ್ವಲ್ಪ ಇಂಪೋರ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಲೇಟ್ ಆಗುತ್ತೆ, ಆದ್ರೂ ಫುಲ್ HD ಆಗಿ ಬರುತ್ತೆ. ಇಲ್ಲಪ್ಪ ನಮಗೆ ಕಡಿಮೆನೇ ಬರಬೇಕು ಹಂಗೇನಿಲ್ಲ, ವೀಡಿಯೋ ಒಂದು ಇದ್ರೆ ಸಾಕಂತಂದರೆ ಇದನ್ನು ಇಲ್ಲಿ ಇಟ್ಕೊಂಡು ಫಸ್ಟಲ್ಲಿ ಇಟ್ಕೊಂಡು ಸೊ ಇದನ್ನು ಕಡಿಮೆ ಇಟ್ಕೊಳ್ಳಿ. ಆಗಲೇ ನಿಮಗೆ ವಿಡಿಯೋ ಈಸಿಯಾಗಿ ಡೌನ್ಲೋಡ್ ಆಗುತ್ತೆ ಸ್ಪೀಡಾಗಿ. ಸೊ ಈ ಥರ. Thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋ ಡೌನ್ಲೋಡ್ ಆದ ನಂತರ ಸೇವ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ. Thank you, ಧನ್ಯವಾದಗಳು.